Hello friends, good morning, welcome back to my channel J V S C vlogs. ಇವತ್ತು ಶನಿವಾರ, ನಾವು ಕುರುವತ್ತಿ ಹೊಂಟ ಕುರುವತ್ತಿ ಹೋಗೋಣ ಅಂತ ಹೇಳಿ ಹೊಂಟೇವಿ. ನಾನು ನನ್ನ ಮಗ ಅಷ್ಟೇ. ಕುರುವತ್ತಿ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಬರೋಣ ಅಂತ. ಇವತ್ತು ಗುಗ್ಗಳದ ದಿನ, ನಿನ್ನೆ ತೇರಾಗಿತ್ತು, ಇವತ್ತು ಗುಗ್ಗಳದ ದಿನ. ನಾವು ನಿನ್ನೆ ತೇರಿಗೆ ಹೋಗಿದ್ದಿಲ್ಲ, ನನ್ನ ಮಗ ಅಷ್ಟೇ ಪಾದಯಾತ್ರೆ ಹೋಗಿ ಬಂದಿದ್ದ. ಇವತ್ತು ಗುಗ್ಗಳ ಸುಟ್ಕೊಳ್ಳೋ ಅಂಥ ದಿನ, ಹಾಗಾಗಿ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಗುಗ್ಗಳ ಸುಟ್ಕೊಂಡು ಬರ್ತೀವಿ. ಜಾತ್ರೆನ ಅಲ್ಪ ಸ್ವಲ್ಪ ನಾನು ನಿಮಗೆ ತೋರಿಸ್ತೀನಿ, ಹಾಗೆ ದೇವರ ದರ್ಶನ ಕೂಡ ಮಾಡಿಸ್ತೀನಿ. ಬಸವೇಶ್ವರ ಸ್ವಾಮಿ ಹಾಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವ್ರನ್ನ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ನೀವು ಕೂಡ ನೋಡಿ ಅಲ್ಲಿಂದ ನೀವು ದರ್ಶನ ಮಾಡ್ಕೊಳ್ಳಿ. ಓಕೆ, ಬನ್ನಿ ಈಗ ಕುರುವತ್ತಿಗೆ ಹೋಗಿ ಬರೋಣ.
ಸ್ವಲ್ಪ ಈ ಕಡೆ ನೋಡಷ್ಟೆ. ಏ ಗುಂಡ, ನೋಡಿ ನೋಡಿ ನೋಡ, ಇಲ್ಲ ನೋಡ, ಇಲ್ಲ ನೋಡ್ರಿ, ಯಾರಿದ್ದಾರೆ ನೋಡಿ ಇಲ್ಲಿ, ಯಾರಿದ್ದಾರೆ? ಹ್ಞೂ, ಹೇಮಂತದನಲ್ಲ ಇಲ್ಲೊಬ್ಬನ.
ನೋಡ್ರಿ, ಈಗ ನಾವು ಎಲ್ಲರೂ ಜಾತ್ರೆಗೆ ಹೊರಟ್ವಿ. ಹೊಳೆನ ನೋಡ್ಬೋದು. ಈ ಬೇಸಿಗೆ ಟೈಮೆಲ್ಲ ಈಗಿದ್ದು ನೀರು ಭಾಳ ಕಡಿಮೆ ಇರ್ತೈತಿ ಹೊಲದಾಗೆ. ಹಾಗೆ ಹೊಲದ ಅಕ್ಕಪಕ್ಕ, ಸಾರಿ ಹೊಳೆಯ ಅಕ್ಕಪಕ್ಕ ನೀವು ನೋಡ್ಬೋದು ಹಚ್ಚ ಹಸಿರಾದಂತಹ ಈ ಭತ್ತದ ಗದ್ದೆನ ನೋಡ್ರಿ, ಎಷ್ಟು ಖುಷಿ ಆಗ್ತೈತಿ ಅಂತ. ಜಾತ್ರೆಯಲ್ಲಿ ನ್ಯಾಚುರಲ್ ಆಗಿ ಹೆಂಗಿರ್ತೈತೋ ನಾನು ಹಾಗೆ ಬಿಡ್ತೀನಿ. ಯಾಕಂದರೆ ಹಂಗೆ ನೋಡಿದ್ರೇ ನಾವು ಜಾತ್ರೆಯಲ್ಲಿ ಅದೇವಿ ಅನ್ನೋ ಒಂದು ಫೀಲ್ ಬರ್ತೈತಿ. ಹಾಗಾಗಿ ಎಲ್ಲಿ ನಾನು ವಾಯ್ಸ್ ಕೊಟ್ಟಿದ್ದೀನೋ ಅಲ್ಲಿ ಮಾತ್ರ ನಾನು ಸಾಂಗ್ ಬರ್ತಾ ಇದ್ ಇರ್ತದಲ್ಲ, ನನಗೆ ಕಾಪಿರೈಟ್ ಕ್ಲೈಮ್ ಬರ್ತೈತಿ. ಹಾಗಾಗಿ ನಾನು ವಾಯ್ಸ್ ಕೊಟ್ಟಿರ್ತೀನಿ ಅಷ್ಟೇ. ಇಲ್ಲಿ ನೋಡ್ರಿ, ಟ್ಯಾಕ್ಟ್ರಲ್ಲಿ ಸಾಂಗ್ ಹಾಕ್ಕೊಂಡು ಹೋಗ್ತಾ ಇದ್ರು, ಹಾಗಾಗಿ ನಾನಿಲ್ಲಿ ವಾಯ್ಸ್ ಕೊಟ್ಟೆ ಅಷ್ಟೇ. ಜಾತ್ರೆಯಲ್ಲಿ ಯಾವ ರೀತಿ ಇರ್ತೈತೋ ಅದೇ ಥರ ನೀವು ನೋಡ್ಬೋದು ಇಲ್ಲಿ.
ಹಣ್ಣು ಕಾಯಿ ಎಲ್ಲೇ ತಗೊಂಡಾರ ಅವರೆಲ್ಲ. ಬಾ ಹೋಗೋಣ, ಮುಂದೆ ಹೋಗ್ಯಾರ ಅವ್ರು. ಹಾ, ಬಿಸಿಗೆ ಮಾಡೋದಕ್ಕೆ ಚಲೋ ಆಗ್ತದ.
ಇಲ್ಲೇ ಉದ್ದಿನ ಕಡ್ಡಿ ಹಾಕಕ್ ಇಲ್ಲೇ ಮಾಡಿದಾರಲ್ಲ
ನೋಡು,
ಅಲ್ಲಿ ಒಳಗೆಲ್ಲ. ಮುಂದೆ ಹೋಗೋಣ ಹಿಂಗ.
ಶೇಂಗಾ ಚಟ್ನಿ ಪುಡಿ.
ಇಲ್ಲಿ ಹಾಕಿದಾನೆ ಅವಿ.
ಅದನ್ನ ತಿರ್ಗಿ ಕೊಡಕ್ಕ ಅದನ್ನ ಅದು ಇರ್ಲಿ ಬಿಡ ಅಲ್ಲಿ ಅವ್ರಿಗೆ. ಅಕ್ಕಿ ಬೇಕು ಕುತ್ಕೊಳ ಬಿಟ್ಟು ಎಲ್ಲ ಹೋಗಿದ್ಲ ಮಾಡ್ತಾ ನಿನ್ ಜೊತೆಗೆ. ಹ್ಞೂ ಅಕ್ಕ, ಆ ಪ್ಲೇಟ್ ಕೊಡಕ್ಕ.
ಅಮ್ಮ.